ಬದಿರೇ ಸಾರಥಿ, ನಮ್ಮ ಜನನಿಯಾದ ಕೌಶಲ್ಯಾದೇವಿ ಮನೆಗೆ ಹೋಗುವುದಕ್ಕೆ ವಿದ್ವಕ್ತನಾಗು. ನಮೋ ನಮ್ಮ ಜನನಿ, ನಿಮ್ಮ ಪಾದಗಳಿಗೆ ವಂದಿಸುವೆನು.
ನಿನಗೆ ಶುಭಾಗಲಿ ಸುಪುತ್ರ, ಮೇಲಕ್ಕೆದ್ದ ಒಂದು ಆತನಾಗು.
ಹೇ ಹಡದಮ್ಮ, ಇನ್ನು ಮುಂದೆ ರಾಮ ರಾಮ ಎನ್ನುವುದನ್ನು ಬಿಟ್ಟು ಈ ನಿಮ್ಮ ಸೊಸೆಯಾದ ಸೀತೆಯನ್ನು ಮುಂದಿಟ್ಟುಕೊಂಡು ಕಾಲಮಂ ಕಡೆ ನಾನು ಹೋಗುತ್ತೇನೆ.
ಹ ಹ ಹ ಹ
ನಿನ್ನ ಪಾದ ಕೊಡಮ್ಮ, ನಿಮ್ಮ ಪಾದಗಳಿಗೆ ನಮಸ್ಕಾರ ಮಾಡುತ್ತೇನೆ.
ಅಮ್ಮ ಜಾನಕಿ, ನನ್ನ ಮಗನಾದ ಶ್ರೀರಾಮಚಂದ್ರನು ತನ್ನ ಆಜ್ಞೆ ಶಿರಸಾವಹಿಸಿ ವನವಾಸಕ್ಕೆ ಹೋಗುತ್ತಾನೆ. ನೀನು ನಾನು ಆಜ್ಞೆ ಮೇಲೆ ಹೋಗುತ್ತಿ. ಈ ಅರಮನೆಯಲ್ಲಿ ರಾಮನ ಸ್ಮರಣೆ ಮಾಡುತ್ತಾ ಇಲ್ಲೇ ರಮ್ಮ ಜಾನಕಿ.
ಅಮ್ಮ ಜನನಿ, ನನ್ನ ವಚನ ಲಾಲಿಸಂದ್ರ.
ಅಪ್ಪ ಲಕ್ಷ್ಮಣ, ಅದೇನು ಚೆನ್ನಾಗಿ ಪೇಳುತ್ತಾದನ.
ಅಮ್ಮ ಜನನಿ, ಮೆಲ್ಲ ಮೆಲ್ಲನೆ ಹೆಜ್ಜೆ ಮಾಡು. ಇದು ಕಡು ಭಯಂಕರವಾದ ಅರಣ್ಯವು, ಕಲ್ಲು ಮುಳ್ಳುಗಳಿಂದ ಭಯಪಡಬೇಡ. ಅಮ್ಮ ಜನಕ್ಕೆ, ಅರಮನೆಯಲ್ಲಿ ಹಾಲು ಸಕ್ಕರೆ ಮೃಷ್ಟಾನ್ನವನ್ನು ಭೋಜಿಸಿದ ಸುಖವು ಈ ದಂಡಕಾರಣ್ಯದಲ್ಲಿ ಬಯಸಿದರೆ ಹೇಗೆ ಬರುವುದು?
ಅಪ್ಪ ಲಕ್ಷ್ಮಣ,
ಅಮ್ಮ ಜನನಿ, ಈ ರಾಘವನು ಒಂದು ಅಪ್ಪಣೆಯನ್ನು ಕೊಟ್ಟಿದ್ದರೆ ಆ ಭರತ ಶತ್ರುಘ್ನನು ಮತ್ತು ನಮ್ಮ ತಂದೆಯಾದ ದಶರಥನು ಕೂಡ ಆ!
ಅಪ್ಪ ಲಕ್ಷ್ಮಣ,
ದೃಢಭೂಮಿಗೆ ಕಡು ಹಿಡಿಸಿದ್ದೆ. ಮೀರಿದ ಕಾಲಕ್ಕೆ ಏನು ಮಾಡುದು ಜನನಿ ತ್ರಿಲೋಕ ಪಾವನೆ.
ಆ ಓ ಲಕ್ಷ್ಮಣ, ಮೃಡನ ಮೃಡನ ಪರಾಕ್ರಮಕ್ಕೆ ಸರಿಯೆಂದೆನಿಸಿದ ಲಕ್ಷ್ಮಣನೇ, ನಿನ್ನ ಕೋಪವನ್ನು ಸೈರಿಸು.
ಆಹೋ ಅಗ್ರಜ, ಹ ಹ
ನಿನ್ನ ಕೋಪವು ಕಾಡ್ಗಿಚ್ಚಿಯಂತೆ ಇರುವುದು.
ಹ
ನಾನು ಮಹಾಪಾಪಿಯು, ನಿಮ್ಮಿಬ್ಬರನ್ನೂ ಸಂಕಷ್ಟಕ್ಕೆ ಗುರಿ ಮಾಡಿದೆನು.
ಹ ಹ
ಈಗಿನ ವೇಳೆಯಲ್ಲಿ ನೀನು ಮುನಿದರೆ ತ್ರಿಮೂರ್ತಿಗಳು ಸಹ ಬೆದರುವರು.
ಹ
ಇದನ್ನು ಅರಿಯದ ಅಜ್ಞಾನಿಯೋ ಹೇಗೆ?
ಹ ಹ ಅಗ್ರಜ, ನಿನ್ನ ಅಪ್ಪಣೆಯಂತೆ ನಡೆದುಕೊಳ್ಳುತ್ತೇನೆ.
ನಾನು ಏನು ಹೇಳಲಿ? ಇಲ್ಲಿರುವುದು ದಂಡಕಾರಣ್ಯವು.
ಹ
ಈ ದಂಡಕಾರಣ್ಯದೋಳಿದ್ದು ನಮ್ಮ ಕಷ್ಟಗಳನ್ನು ಪರಿಹರಿಸಿಕೊಂಡು ಮುಂದಕ್ಕೆ ಹೋಗುವಂತೆ ಮಾಡು ಲಕ್ಷ್ಮಣ ಸುಲಕ್ಷಣ.
ಹ ಹ
ಆಹೋ ಲಕ್ಷ್ಮಣ, ಜನಕರಾಜ್ಞೆಯಂತೆ ಶಿರಸಾವಹಿಸಿ ಈ ದಂಡಕಾರಣ್ಯದಲ್ಲಿ ಕಾಲು ಕಳೆದೆವು.
ಆಹೋ ಅಗ್ರಜ, ಹ
ಈ ಸ್ಥಳದಲ್ಲಿ ರಾಕ್ಷಸರ ಉಪದ್ರವವು ಬಹಳವಾಗಿದೆ.
ಶಾಪ.
ಆದ್ದರಿಂದ ಈ ಸ್ಥಳವನ್ನು ಬಿಟ್ಟು ಸಮ್ಮತವಾದ ಸ್ಥಳವನ್ನು ದೊರಕಿಸಿಕೊಳ್ಳಬೇಕು.
ಹ
ಜಾಗ್ರತೆಯಿಂದ ಪ್ರಯಾಣ ಮಾಡು ತಮ್ಮ ಲಕ್ಷ್ಮಣ ಸುಲಕ್ಷಣ.
ಆಹೋ ಅಗ್ರಜ, ನಿನ್ನ ವಚನ ಪಾಲಿ ಲಾಲಿಸೋದಳ.
ಆ ಓ ಅನುಜ, ತಡ ಮಾಡಬೇಡ.
ಆಹೋ ಅಗ್ರಜ, ಈ ಚಂಡಿತರವಾದ ಘೋರಾರಣ್ಯದಲ್ಲಿ ಮಾರ್ಗವೂ ಸಿಗವಲ್ಲದು.
ಆ ಓ ಅನುಜ, ಹ
ಅಯ್ಯೋ, ಈ ಕಡು ಭಯಂಕರವಾದ ಅಡವಿಯಲ್ಲಿ ಕಾಲಿಡುವುದಕ್ಕೆ ಮಹಾತಪ ಬಂದಿರುವುದು.
ಹ
ಇನ್ನು ನಿಮ್ಮ ಮಡದಿಯಾದ ಜಡಜನೇತ್ರ ಜಾನಕಿ ಅಮ್ಮನವರು ಮುಂದಕ್ಕೆ ಅಡಿ ಇಡಲಾರರು.
ಹ ಹ
ಇದಕ್ಕೆ ಗತಿಯನ್ನು ಅಣ್ಣ ಲಾವಣ್ಯ.
ಆಹೋ ಅನುಜ,
ಆಹೋ ಅಗ್ರಜ,
ಕಂಟಕಗಳು ಲಕ್ಷ್ಯವಿಲ್ಲದೆ ಅಲಕ್ಷ್ಯ ತೋರದೆ ಬರ್ತಿರುವವು.
ಹ
ನಿನ್ನ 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 ಕೋಪವನ್ನು ರಕ್ಷಿಸು.
ಹ.
ಬಂದಿದ್ದು ಬಿಡ ಎಂದಿಗೂ ಬಿಡಲಾಗದು ಅನುಜ. ನಡಿ ನಡಿ ಅನುಜ, ಈ ಮಾತು ಸಹಜ.
ಆಹೋ ಅಗ್ರಜ.
ಆ ಹೋ ಅನುಜ.
ಹರಿನಾಪಿ ಬ್ರಹ್ಮಣಾಪಿ ಸುರರಪಿ ಲಲಾಟಿ ಲಿಖಿತ ರೇಖಾ ಪರಿಪೂರ್ಣಂ ನಮಸ್ತಿತೆ.
ಹ. ಹ.
ಏ ಅಣ್ಣ, ಇದರ ತಾತ್ಪರ್ಯವೇನೆಂದರೆ,
ಹ. ಅದರ ತಾತ್ಪರ್ಯವನ್ನು ವಿವರಿಸುವ ವಿವರವಾಗಿ ಹೇಳುವಂತವನಾಗೋ ಅನುಜ ಶಿರೋಮಣಿ.
ಶಾಸ್ತ್ರಕ್ಕೆ ಸರಿಯಾಗಿ ಬಂದಿದ್ದು ಅನುಭವಿಸಬೇಕು.
ಹ.
ರಾಮೇಶ್ವರನ ಅಂತ ಕರುಣೆ ತಪ್ಪಿದ್ದಕ್ಕೆ ಎತ್ತವಿಲ್ಲ ಅಣ್ಣ ಲಾವಣ್ಯ.
ಹ.
ಏ ವಲ್ಲಭ, ಎನ್ನ ವಚನವನ್ನು ಕೇಳುವಂತವರಾಗಿ.
ಆ ಹೇ ವಲ್ಲಭಿ, ತಡ ಮಾಡದೆ ಕೇಳುವಂತ ಹಾಕಿ.